Public Timesಗೆ ಸ್ವಾಗತ.
ಪುನರಾಚನೆ ಈ ಸಂದರ್ಭದಲ್ಲಿ ತಾವು ಕೂಡ ಪ್ರಬಲ ಆಕಾಂಕ್ಷಿ ಇದ್ದೀರಾ?
ಪ್ರಬಲ ಆಕಾಂಕ್ಷಿ ಇದ್ದೀನಿ ಇದ್ದೀನಿ.
ಲಿಸ್ಟ್ನಾಗ ತಮ್ಮ ಹೆಸರು ಕೇಳಿ ಬರತ್ತದಂತ ಗುಲ್ಲದ ಸರ್.
ಹಿಂದೇನು ಕೂಡ
ಭಾಳ ಸಂತೋಷ ನಿಮ್ಮ ಹತ್ರ ಹೇಳಾಕತ್ತೀರಿ ಅಂದ್ರೆ ನಿಮ್ಮ ಬಾಯಿ ಹರ್ಕಿಲಿ ಹಂಗ ಆಗಲಿ ಸ ಅದು ಖರೆ ಆಗ್ಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗೈತೆ ನನಗೆ.
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ, ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದರೂ ನಾಯಕರಿಗೆ ಗಮನಕ್ಕೆ ತಂದಿದ್ದೀರಾ?
ತಂದಿದ್ವಿ, ನಮ್ಮ ಬೇಡಿಕೆ ಇಟ್ಟಿದ್ವಿ. ಮುಖ್ಯಮಂತ್ರಿಗಳನ್ನ ಹೇಳ್ಯಾರಲ್ರಿ ಶೀಘ್ರ ಮಾಡ್ತೀವಿ ಅಂತೇಳಿ ಹೈಕಮಾಂಡ್ ಪರ್ಮಿಷನ್ ತಗೊಂಡ್ರು.
ಸರ್, ಅವ್ರದ್ದಾಯ್ತು, ನಿಮ್ಮದಾಯ್ತು. ಈ ಎಲ್ಲ ಒಂದ್ ಕಡೆ ಸಿ ಎಂ ನ ಬದಲಾವಣೆ ಆಕಾರ ಅನ್ನೋ ಚರ್ಚೆ ಜೋರಾಗಿ ಶುರುವಾಗಿದೆ. ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು, ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು
ಅದು ನನ್ನ ನನ್ನ ಲೆವೆಲ್ ಅಲ್ಲ, ನಾ ಮಾತಾಡ ಅದು ನಮ್ಮ ಹೈಕಮಾಂಡ್ ಲೆವೆಲ್. ನನ್ನ ಲೆವೆಲ್ ಇದ್ದಿದ್ದು ಅಷ್ಟೇ ನಾ ಮಾತಾಡ್ತೀನಿ.
ಅಜ್ಜವರು ಮಾತ್ರ ಈಗ ಸದ್ಯಕ್ಕೆ.
ಮೀಸಲಾತಿಯಿಂದ ಮಾತ್ರ ಉದ್ಧಾರ ಆಗಕ್ಕೆ ಸಾಧ್ಯ
ಸಮುದಾಯದ ಸಚಿವಾಂಶಗಳಿಂದ ಸಚಿವರಾಗೋದ್ರಿಂದ.
ಏ ಯಾರು ಒಂದು ಒಂದು ಯಾರ ಆಕಾಶದಿಂದ ಇಳಿದು ಬಂದವರು ಅದಾರ ಇಲ್ಲಿ ಗುರುಗಳು ಸ್ವಾಮಿಗಳು ಅನ್ನೋರು. ಆಕಾಶದಿಂದ ಸೀದಾ ಏನು ಉದರ ಉದ್ರ್ಯಾರ? ಇಲ್ಲೇ ತಾಯಿ ಹೊಟ್ಟೆಲಿ ಜನಿಸಿವಲ್ಲ ನಾವೆಲ್ಲ. ನಾವು ರಾಜಕಾರಣಿಗಳು ತಾಯಿ ಹೊಟ್ಟೆಲಿ ಜನಿಸಿರ್ತೇವೆ. ರಾಜಕಾರಣಿ ಮತ್ತಂದ ಹುಟ್ಟಿನ ನಾನು ಐವತ್ತು ವರ್ಷ ನಮ್ಮ ಅಪ್ಪನ ಆದಿಯಂತ್ರ ನಮ್ಮ ತಾಯಿ ನಾನು. ಆ ಏನು ಇವರು ಬಂದಿಂದ ಹುಟ್ಟಿವೆ? ಇವರು ಇವ್ರು ಬಂದಿಂದ ನಾವು ಹುಟ್ಟಿ ರಾಜಕಾರಣಕ್ಕೆ ಬಂದೀವಿ. ಶಾಸಕರಾಗ್ಬಿಟ್ರು, ಶಾಸಕರು ಶಾಸಕರಾಗಿ ಅದು ಜನ ನಿರ್ಧಾರ ಮಾಡ್ರಿ.
ಅಂದ್ರೆ ಸರ್ ಅಲ್ಲ ಸರ್, ಈಗ ಸಂಪುಟ ಪುನರ್ ಸಂಪುಟ ಪುನಾರಚನೆ ಸಂದರ್ಭದಲ್ಲಿ ನಾವು ಯಾವುದೇ ನಮ್ಮ ಸಮುದಾಯದ ಶಾಸಕರ ಪರವಾಗಿ ಈ ಸಾರಿ ನಾವು ಏನು
ನನ್ನ ಕ್ಷೇತ್ರದ ಜನ ಇವ್ರು ಯಾರ್ರಿ ಮಾತಾಡಕ?
ಸಚಿವ.
ಸಚಿವ ಸ್ಥಾನ ಕೇಳೋದಿಲ್ಲ, ಅದು ಮಂತ್ರಿ ಸ್ಥಾನದಿಂದ ಸಮಾಜ ಉದ್ಧಾರ ಆಗೋದಿಲ್ಲ ಅಂತ ಹೇಳಿದ್ದಾರೆ ಸರ್.
ಮತ್ತೆ ಹಿಂದಾಗ ರಾತ್ರಿ ನಾಲ್ಕು ಗಂಟೆಗೆ ಯಡಿಯೂರಪ್ಪನ ಮನೆಗೆ ಹೋಗಿ ಬೆಳಗು ಮುಂಜಾನೆ ಕೊಡಿಸಿ ಬಂದಿದ್ದು.
ಎಸ್ ಸರ್,
ಇಲ್ಲ ಸಿ ಸಿ ಪಾಟ್ಲಿಗೆ ಹೋಗಿ ಐದು ಗಂಟೆಗೆ ಬೆಳಗು ಮುಂಜಾನೆ ಹೋಗಿ ಕೊಡಿಸಿ ಬಂದಿದ್ದಿಲ್ಲ. ನನ್ನ ಮ್ಯಾಗ ಹೇಳ್ತಾ ನಾವು ಸಿ ಸಿ ಪಾಟ್ಲ ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟ, ಎಂ ಪಿ ಟಿಕೆಟ್ ಕೊಡ್ಸಕ್ಕೆ ಎಂ ಪಿ ಟಿಕೆಟ್ ಕೊಡೋಕೆ ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟ. ಇವಾಗ ಬೆಳಗು ಮುಂಜಾನೆ ಐದು ಗಂಟೆಗೆ ಯಡಿಯೂರಪ್ಪನ ಮನೆಗೆ ಕರ್ಕೊಂಡು ಹೋಗಿದ್ದಲ್ಲ. ಯಾರೋ ಹೋಗ್ಯಾರ ಇಲ್ಲೇ ಅದ್ರ ಹೆಸರು ಹೇಳಿ ಇಲ್ಲೇ ಕೂತಾರ ನನ್ನ ಮಗಳ. ಈಗ ಅದನ್ನೂ ಹೇಳ್ತೀನಿ ಬೇಕಾದ್ರೆ, ಯಾರು ಕರ್ಕೊಂಡು ಹೋಗಿದ್ರು, ಎಷ್ಟೊತ್ತಿಗೆ ಕರ್ಕೊಂಡು ಹೋಗಿದ್ರು, ನಿರಾಣಿ ನಿರಾಣಿ ಅವ್ರನ್ನ ಎಷ್ಟು ಸಾರಿ ಕರ್ಕೊಂಡು ಹೋಗ್ಯಾರ, ಎಷ್ಟೆಷ್ಟು ಮಂದಿ ಹೋಗಿಲ್ಲ ಮಂತ್ರಿ ಯಾಕ?
ಇವಾಗ ಯಾಕೆ ಹಿಂಗೆ ಹೇಳುತ್ತಾರೆ?
ಅದು ಹಂಗೆ ಬೇಡಾದ ಜಗತ್ತು, ಬೇಕಾದಾಗ ಒಂದು ಬೇಡಾದಾಗ ಒಂದು ಅಂತ ಅಷ್ಟೇ. ಅದು ಬೇಡಾಗೈತಿ, ನಮಗೇನು ಬೇಕಾಗೈತಿ? ಇವ್ರು ಹೇಳಿದ್ರೆ ಹಾಕಿವ ನಾವು. ಆ ಇವ್ರು ಹೇಳಿದ್ರೆ ಮಂತ್ರಿ ಹಾಕಿವಿ. ನಮ್ಮ ಮುಖ್ಯಮಂತ್ರಿಗಳದಾರ, ನಮ್ಮ ಉಪಮುಖ್ಯಮಂತ್ರಿಗಳದಾರ, ನಮ್ಮ ಹೈಕಮಾಂಡ್ ಇದೆ, ಅವ್ರ ಮೇಲೆ ವಿಶ್ವಾಸ ಇದೆ. ಆ ವಿಶ್ವಾಸದ ಮೇಲೆ ನಾವು ನಡೀತೀವಿ. ಒಂದು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ನಡೆಯೋರು ನಾವು. ಯಾವುದೋ ಒಬ್ರು ಈ ಕಾವಿದಾರಿಗೆ ಹೇಳಿದಂಥ ಮಾತಿಗೆ ಕ್ಯಾರೇನೋ ಅನ್ನೋದಿಲ್ಲ, ನಾವು ಕೇರು ಮಾಡೋದು.
ಒಂದ್ ವೇಳೆ ಸಂಪುಟ ಪುನಾರಚನೆ ಈ ಸಂದರ್ಭದಲ್ಲಿ ತಾವು ಕೂಡ ಪ್ರಬಲ ಆಕಾಂಕ್ಷಿ ಇದ್ದೀರಾ?
ಪ್ರಬಲ ಆಕಾಂಕ್ಷಿ ಇದ್ದೀನಿ ಇದ್ದೀನಿ.
ಲಿಸ್ಟ್ನಾಗ ತಮ್ಮ ಹೆಸರು ಕೇಳಿ ಬರತ್ತದಂತ ಗುಲ್ಲದ ಸರ್.
ಹಿಂದೇನು ಕೂಡ
ಭಾಳ ಸಂತೋಷ ನಿಮ್ಮ ಹತ್ರ ಹೇಳಾಕತ್ತೀರಿ ಅಂದ್ರೆ ನಿಮ್ಮ ಬಾಯಿ ಹರ್ಕಿಲಿ ಹಂಗ ಆಗಲಿ ಸ ಅದು ಖರೆ ಆಗ್ಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗೈತೆ ನನಗೆ.
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ, ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದರೂ ನಾಯಕರಿಗೆ ಗಮನಕ್ಕೆ ತಂದಿದ್ದೀರಾ?
ತಂದಿದ್ವಿ, ನಮ್ಮ ಬೇಡಿಕೆ ಇಟ್ಟಿದ್ವಿ.
ಮುಖ್ಯಮಂತ್ರಿಗಳನ್ನ ಹೇಳ್ಯಾರಲ್ರಿ ಶೀಘ್ರ ಮಾಡ್ತೀವಿ ಅಂತೇಳಿ ಹೈಕಮಾಂಡ್ ಪರ್ಮಿಷನ್ ತಗೊಂಡ್ರು.
ಸರ್, ಅವ್ರದಾಯ್ತು, ನಿಮ್ದಾಯ್ತು. ಈಗ ಎಲ್ಲ ಒಂದ್ ಕಡೆ ಸಿ ಎಂ ನ ಬದಲಾವಣೆ ಆಕಾರ ಅನ್ನೋ ಚರ್ಚೆ ಜೋರಾಗಿ ಶುರುವಾಗಿದೆ. ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು, ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು
ಅದು ನನ್ನ ನನ್ನ ಲೆವೆಲ್ ಅಲ್ಲ, ನಾ ಮಾತಾಡ ಅದು ನಮ್ಮ ಹೈಕಮಾಂಡ್ ಲೆವೆಲ್. ನನ್ನ ಲೆವೆಲ್ ಇದ್ದಿದ್ದಷ್ಟ ನಾ ಮಾತಾಡ್ತೀನಿ. ಹದಿನೇಳರಲ್ಲಿ ನಮ್ಮ ಹಿಂದಿನ ಅವಧಿಯಲ್ಲಿ ನಾನು ಕೂಡ ಶಾಸಕನಿದ್ದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ನಾವೆಲ್ಲ ಸಮುದಾಯದವರು ಬೇಡಿಕೆಯನ್ನು ಇಟ್ವಿ. ಏನು ವೀರಮಾತೆ ಪ್ರಥಮ ಮಹಿಳೆ ಸ್ವಾತಂತ್ರ್ಯದ ತಾಳೆಯನ್ನು ಊದಿ ಬ್ರಿಟಿಷರ ವಿರುದ್ಧ ಇವತ್ತು ಹೋರಾಟವನ್ನು ಈ ದೇಶದಲ್ಲಿ ಪ್ರಾರಂಭ ಮಾಡಿದ್ದು ವೀರಮಾತೆ ಕಿತ್ತೂರು ಚೆನ್ನಮ್ಮನವರು. ಅವರ ಒಂದು ಜಯಂತ್ಯೋತ್ಸವ ಆಗಬೇಕು, ವಿಜಯೋತ್ಸವದ ಒಂದು ಕಾರ್ಯಕ್ರಮ ನಡೀಬೇಕು ಅಂತೇಳಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದ ಬೇಡಿಕೆ ಇತ್ತು. ಯಾವ ಸರ್ಕಾರ ಕೂಡ ಇವತ್ತು ಆ ಚೆನ್ನಮ್ಮನ ಜಯಂತಿ ಆಚರಿಸೋದಕ್ಕೆ ಮುಂದಾಗಿರಲಿಲ್ಲ. ನಾನು ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡಿಕೊಂಡಾಗ ಅವರು ನಮ್ಮ ಕಲಬುರ್ಗಿ ಸಾಹೇಬರು, ನಮಗೆಲ್ಲ ಗೊತ್ತಿದೆ, ಕವಿಗಳು, ವಿದ್ವಾಂಸರು, ಆ ಕಲಬುರ್ಗಿಯವರ ಒಂದು ಪುಸ್ತಕವನ್ನು ತರಿಸಿ ವೀರಮಾತೆ ಚೆನ್ನಮ್ಮ ಯಾವಾಗ ವಿಜಯೋತ್ಸವ ಆಯಿತು, ಯಾವಾಗ ಅವರು ಜನಿಸಿದ್ರು ಅನ್ನೋದ್ರ ಬಗ್ಗೆ ನಮಗೆ ಅಧಿಕೃತ ಮಾಹಿತಿ ಸಿಕ್ಕಾಗ ಆ ಪುಸ್ತಕವನ್ನು ತಗೊಂಡು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಾವು ವಿನಂತಿ ಮಾಡ್ಕೊಂಡ್ವಿ.
ನೀವು ಒಂದು ಕೈ ಕೊಟ್ಟಿದ್ದು ನೋಡ್ಕೊಂತೀರ?
ವಿನಂತಿ ಮಾಡಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಅಕ್ಟೋಬರ್ ಇಪ್ಪತ್ತ್ಮೂರು ಏನು ಚೆನ್ನಮ್ಮನ ಒಂದು ಜಯಂತಿ ಮತ್ತು ಅವತ್ತೇ ವಿಜಯ ವಿಜಯೋತ್ಸವ, ಬ್ರಿಟಿಷರ ವಿರುದ್ಧ ಪ್ರಥಮ ಯುದ್ಧವನ್ನು ಗೆಲ್ತಾರ ವೀರಮಾತೆ ಚೆನ್ನಮ್ಮ. ಏನು ಬ್ರಿಟಿಷರು ದಾಳಿಯನ್ನು ಮಾಡ್ತಾರ, ಅವಾಗ ಠಾಕ್ರೆ ಠಾಕ್ರೆ ಅನ್ನೋ ಒಬ್ಬ ಬ್ರಿಟಿಷರ ಏನು ಮುಖ್ಯಸ್ಥ ಚೆನ್ನಮ್ಮನ ಒಂದು ದಾಸ್ತಾನದ ಮೇಲೆ ಯುದ್ಧವನ್ನು ಪ್ರಾ ಹೇಳಿದಾಗ ಕೂಗಿದಾಗ ಚೆನ್ನಮ್ಮ ಅವತ್ತು ಚೆನ್ನಮ್ಮನ ಜೊತೆಗೆ ಬಲಗೈ ಬಂಟನಾಗಿ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪನವರು, ವಡ್ಡರು ಯಲ್ಲಣ್ಣವರು, ಬಿಸ್ಕತಿ ಬಸಪ್ಪನವರು, ಈ ರೀತಿ ಹಲವಾರು ಏನು ಅನಂತ ಹೇಮಂತ್ ನಾಯ್ಕ್ ಅವರು, ಇವರೆಲ್ಲರೂ ಸೇರಿಕೊಂಡು ಆ ಯುದ್ಧವನ್ನು ಮಾಡಿದಾಗ ಬಿಸ್ಕತಿ ಬಸಪ್ಪನವರೇ ಏನು ಠಾಕ್ರೆ ರುಂಡವನ್ನು ಕತ್ತರಿಸ್ತಾರೆ ಆ ಯುದ್ಧದಲ್ಲಿ.
ನೀವು ಅಲ್ಲಿ ಹಿಂದೆ ಹೋಗಿ ಹಿಡ್ಕೊಂಡಿಲ್ಲ, ಫ್ರೇಮ್ ಸಿಗತ್ತೆ. ಹಿಂದೆ ಹೋಗ್ರಿ ಪೂರ್ತಿ.
ಪ್ರಥಮ ಠಾಕ್ರೆನ್ ಠಾಕ್ರೆನ್ ರುಂಡವನ್ನು ಕತ್ತರಿಸ್ತಾರೆ. ಆ ಒಂದು ಇತಿಹಾಸವನ್ನ ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಕರ್ನಾಟಕ ಕನ್ನಡ ಸರ್ಕಾರದಿಂದ ಅಕ್ಟೋಬರ್ ಇಪ್ಪತ್ತ್ಮೂರು ಏನು ಜಯಂತ್ಯೋತ್ಸವ ಮತ್ತು ವಿಜಯೋತ್ಸವವನ್ನು ನಾವು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ವಿ. ಪ್ರಥಮ ಜಯಂತ್ಯೋತ್ಸವವನ್ನು ಏನು ನಮ್ಮ ಎಲ್ಲರ ದೇವಗುಲ ಅನ್ನೋದು ವಿಧಾನಸೌಧ, ಏನು ಬೆಂಗಳೂರಿನಲ್ಲಿರುವಂಥ ನಮ್ಮ ದೇವಗುಲ ಅಂತ ಹೇಳ್ತೀವಿ ನಾವು. ಆ ಹೆಬ್ಬಾಗಲದಲ್ಲೇ ವೀರಮಾತೆ ಚೆನ್ನಮ್ಮನ ಒಂದು ಜಯಂತ್ಯೋತ್ಸವ ವಿಜಯೋತ್ಸವವನ್ನು ನಾವು ಎರಡ್ ಸಾವಿರ ಹದಿನೇಳರಲ್ಲಿ ಸರ್ಕಾರ ಘೋಷಣೆ ಮಾಡಿದ್ರೆ ಅಕ್ಟೋಬರ್ ಇಪ್ಪತ್ತ್ಮೂರರಂದೇ ನಾವು ಅದ್ದೂರಿಯಾಗಿ ಇಡೀ ರಾಜ್ಯದ ಸಮುದಾಯದ ಜನರನ್ನು ಕರ್ಕೊಂಡು ಇವತ್ತು ಆ ಒಂದು ಕಾರ್ಯಕ್ರಮವನ್ನು, ಜಯಂತ್ಯೋತ್ಸವವನ್ನು ನಾವು ಯಶಸ್ವಿಯಾಗಿ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳ ಯಶಸ್ವಿಯಾಗಿ ಪ್ರತಿ ವರ್ಷ ಸರ್ಕಾರಿ ಕಚೇರಿಯಲ್ಲಿ, ಇವತ್ತು ತಹಸೀಲ್ದಾರ್ ಕಚೇರಿ ಇರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ಎಲ್ಲ ಕಚೇರಿಗಳಲ್ಲಿ ಕಡ್ಡಾಯವಾಗಿ ವೀರಮಾತೆ ಚೆನ್ನಮ್ಮನ ಒಂದು ಜಯಂತ್ಯೋತ್ಸವ ನಡಿಬೇಕು. ಆದರೆ ರಜಾ ಘೋಷಣೆ ಮಾಡಬಾಡ್ರಿ ಅಂತ ನಾವೇ ಹೇಳಿದ್ವಿ. ರಜಾ ಬೇಕಾಗಿಲ್ಲ ನಮಗೆ, ರಜಾ ರಹಿತವಾದ ಒಂದು ಜಯಂತ್ಯೋತ್ಸವ ನಡೀಲಿ ಅಂತೇಳಿ ನಾವು ವಿನಂತಿ ಮಾಡಿಕೊಂಡಂತೆ ಇವತ್ತಿಗೂ ಕೂಡ ನಾವು ಆಚರಣೆ ಮಾಡ್ತಿದ್ದೀವಿ. ಈ ಬಾರಿ ನಮ್ಮ ಮತಕ್ಷೇತ್ರದ ಹುನಗುಂದ ಮತ್ತು ಇಳಕಲ್ ಉಭಯ ತಾಲೂಕಿನ ಅಡಿಯಲ್ಲಿ ಸರ್ವ ಸಮಾಜ ಸಮುದಾಯವನ್ನು ಒಳಗೊಂಡಂತೆ, ಅದು ಸಂಗೊಳ್ಳಿ ರಾಯಣ್ಣನ ವಂಶ ಆಗಿರ್ಬೋದು, ವಡ್ಡರ ಯಲ್ಲಣ್ಣನ ವಂಶ ಆಗಿರ್ಬೋದು, ಬಿಸ್ಕತ್ತಿ ಬಸಪ್ಪನವರಾಗಿರ್ಬೋದು, ಅಮ್ಟೂರು ಬಾಳಪ್ಪನವರಾಗಿರ್ಬೋದು, ಹೇಮಂತ್ ನಾಯ್ಕ್ ಅವರಾಗಿರ್ಬೋದು, ಎಲ್ಲ ಸಮುದಾಯ. ಯಾಕಂದ್ರೆ ಚೆನ್ನಮ್ಮ ದೇಶಕ್ಕಾಗಿ ಹೋರಾಟ ಮಾಡಿದ್ದು ವಿನಃ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕಷ್ಟೇ ಅಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಆಚರಣೆ ಕೂಡ ಅದೇ ರೀತಿ ಆಗಬೇಕು. ಯಾಕಂದ್ರೆ ಯಾವುದೇ ಜಯಂತಿ ಇರಲಿ, ಅಂಬೇಡ್ಕರ್ ಜಯಂತಿ ಆಗಿರಲಿ, ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಆಗಿರಲಿ, ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಆಗಿರಲಿ, ಇನ್ನು ಏನು ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಆಗಿರಲಿ, ಎಲ್ಲರ ಜಯಂತಿಯನ್ನು ಎಲ್ಲ ಸಮುದಾಯದವರು ಕೂಡ ಆಚರಣೆ ಮಾಡಿದಾಗ ಅದಕ್ಕೆ ನಿಜವಾದ ಒಂದು ಅರ್ಥ ಬರ್ತದೆ ಅನ್ನೋದ್ರ ಕಾರಣಕ್ಕೆ ಈ ವಿಶೇಷವಾದ ನಮ್ಮ ಉಭಯ ತಾಲೂಕಿನ ನಡೆಯಲ್ಲಿ ಎಲ್ಲ ಸಮುದಾಯಗಳನ್ನು ಕರ್ಕೊಂಡು ವಿಶೇಷವಾಗಿ ಈ ಎರಡ್ ಸಾವಿರದ ಇಪ್ಪತ್ತೈದರ ಏನು ಜಯಂತಿಯನ್ನು ನಾವು ಇಪ್ಪತ್ತೊಂಬತ್ತಕ್ಕೆ ಅಧಿಕೃತ ಕರ್ನಾಟಕ ಘನ ಸರ್ಕಾರದ ಅಡಿಯಲ್ಲಿ ಏನು ತಾಲೂಕು ಕಚೇರಿ ಆಡಳಿತ ಮಾಡುವಂತ, ಆಚರಣೆ ಮಾಡುವಂತ ಆ ಒಂದು ಆಚರಣೆಯನ್ನ ನಾವು ಇಪ್ಪತ್ತೊಂಬತ್ತಕ್ಕೆ ಮುಂದೂಡಿ ಸರ್ವ ಸಮುದಾಯವನ್ನು ಕರ್ಕೊಂಡು ಇದನ್ನು ಆಚರಣೆ ಮಾಡೋದ್ರ ಜೊತೆಗೆ ಬಹಳ ವಿಶೇಷವಾಗಿ ನಮ್ಮ ಕೂಡಲ ಸಂಗಮ ನಿಮಗೆಲ್ಲ ಗೊತ್ತಿದೆ, ಪವಿತ್ರವಾದ ವಿಶ್ವಗುರು ಅನ್ನ ಬಸವಣ್ಣನವರ ಐಕ್ಯ ಪವಿತ್ರ ಭೂಮಿ ಅಂತ ನಾವು ಹೇಳ್ತೀವಿ.
ಇಲ್ಲಿ ಬಿಡ್ರಿ. ಬರತೈತಿ ನಂದು. ಈಗ ಚಾಲೂ ಐತೇನ್ರಿ ಜರ?
ಆ ಐಕ್ಯ ಭೂಮಿಯಲ್ಲಿ ಏನಿವತ್ತು ಹೊಸ ಪುನರ್ವಸತಿ ಕೇಂದ್ರ ಆಗಿದೆ ಕೂಡಲ ಸಂಗಮಕ್ಕೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಮಲಪ್ರಭಾ ನದಿ, ಘಟಪ್ರಭಾ ನದಿ ಮತ್ತು ಕೃಷ್ಣಾ ನದಿ ಅಂತ ಇವತ್ತು ಹಾನಿಯಾಗಿದ್ದಾವೆ ಬಹಳಷ್ಟು ಹಳ್ಳಿಗಳು.
ಒತ್ತಬೇಕಾರೆ ಅದನ್ನು ಅವ್ರದ್ದು
ಆ ಪುನರ್ವಸತಿ ಕೇಂದ್ರದಲ್ಲಿ ಇಲ್ಲಿ ಜನರ ಬೇಡಿಕೆ ಕೂಡ ಇತ್ತು. ಇವತ್ತು ಈ ಭಾಗದ ಜನರ ಬೇಡಿಕೆ ಏನು, ವೀರಮಾತೆ ಚೆನ್ನಮ್ಮನ ಒಂದು ಮೂರ್ತಿ ಪ್ರತಿಷ್ಠಾನ ಮಾಡಬೇಕು, ಅದ್ರ ಜೊತೆಗೆ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂದು ಕೂಡ ಪ್ರತಿಷ್ಠೆ ಮಾಡ್ಬೇಕು.
ತೆಗೆದು ತೆಗೆದು ಓಪನ್ ಇದ್ದಿದ್ದು ನೋಡ್ರಿ. ತೆಗೆದು ಓಪನ್ ಇದ್ದಿದ್ದು ನೋಡ್ರಿ. ಆಗೈತೆ ನೋಡ್ರಿ, ಆಗೈತೆ, ಆಗೈತಿ.
ಯಾಕಂದ್ರೆ ತಾಯಿ ಮಗ ಅನ್ನೋ ಒಂದು ಸಂಬಂಧವನ್ನು ಇಟ್ಕೊಂಡು, ಯಾಕಂದ್ರೆ ತಾಯಿ ವೀರಮಾತೆ ಚೆನ್ನಮ್ಮನ ಬಂಧಿಸಿದಾಗ ಇಲ್ಲಿ ಸಂಗೊಳ್ಳಿ ರಾಯಣ್ಣ ತಾಯಿನ ಬಿಡಿಸ್ಕೋಬೇಕು ಅಂತೇಳಿ ಅನೇಕ ಸ್ವಾತಂತ್ರ್ಯ ಚಳವಳಿಯಲ್ಲಿ ಹೋರಾಟ ಮಾಡಿ ಕಡೆಗೂ ಅವರು ಮೋಸಕ್ಕೆ ಈ ನಮ್ಮ ಜನರೇ ಮೋಸ ಮಾಡಿ ಅವ್ರನ್ನೂ ಕೂಡ ಹತ್ಯೆಯನ್ನು ಮಾಡುವಂಥ ಕೆಲಸ ಆಗತ್ತೆ ಇತಿಹಾಸ ಪುಟಗಳಲ್ಲಿ.
ಹಸಿರು ಲೈಟ್ ಹತ್ತೈತಿ, ಹತ್ತೈತಿ ರೈಟ್. ಈಗ ನಂದು
ಅದಕ್ಕೆ ಅವರಿಬ್ಬರ ಒಂದು ಮೂರ್ತಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾನ ಮಾಡಬೇಕು ಅಂತೇಳಿ ಈ ನಮ್ಮ ಕೂಡಲಸಂಗಮ ಪುನರ್ವಸತಿಯಲ್ಲಿ ಇವತ್ತು ವೀರಮಾತೆ ಚೆನ್ನಮ್ಮನ ಒಂದು ಮೂರ್ತಿಯನ್ನ ಮತ್ತು ಸ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಒಂದು ಮೂರ್ತಿಯನ್ನ ಇವತ್ತು ಇದನ್ನು ಪ್ರತಿಷ್ಠಾನ ಮಾಡಬೇಕು ಅಂದಾಗ ಆ ಎರಡು ಮೂರ್ತಿಗಳನ್ನು ಇವತ್ತು ನಾವು ಅಧಿಕೃತವಾಗಿ ಆ ಪ್ರತಿಷ್ಠಾನ ಮಾಡೋದಕ್ಕೆ ಇವತ್ತು ದೊಡ್ಡ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ.
ನಂದು ಹೆಚ್ಚಿಗೆ ಅಲ್ಲ ಜರ. ತಕ್ಕೋರಿ ಕಡ್ಯಾಕಂದ್ರೆ ಕಡ್ಯಾಕ ತಕ್ಕೋರಿ. ಚಾಲೂ ಮಾಡೋಣ.
ವಿಶೇಷವಾಗಿ ನಮ್ಮ ಮಾನ್ಯ ಮಾಜಿ ಲೋಕಸಭಾ ಸದಸ್ಯರಂತ ಸಂಗಣ್ಣ ಕರಡಿಯವರು, ಅನೇಕ ಬಾರಿ ಶಾಸಕರಾಗಿದ್ದಾರೆ, ಲೋಕಸಭಾ ಸದಸ್ಯರಾಗಿದ್ದಾರೆ ಸಂಗಣ್ಣ ಕರಡಿಯವರು, ಮತ್ತು ನಮ್ಮ ಮತಕ್ಷೇತ್ರದವರೇ ನಮ್ಮೆಲ್ಲರ ಹಿರಿಯರು ಸನ್ಮಾನ್ಯ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ಎಂ ಪಿ ನಾಡಗೌಡ ಅವರು ಮತ್ತು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದಂಥ ಪ್ರಭಣ್ಣ ಉಂಚಿಕಟ್ಟಿಯವರು, ನೀಲಕಂಠ ಸೂಟಿಯವರು, ಎಂ ಎಸ್ ಮಲ್ಲಾಪುರ ಅವರು, ನಮ್ಮ ಕಲ್ಲಪ್ಪನ ಯಲಿವಾಳ್ ಅವರು, ಎಲ್ಲ ಧರ್ಮದರ್ಶಿಗಳು ಮತ್ತು ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಎಲ್ಲರೂ ಕೂಡಿಕೊಂಡು ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇದರ ಅದಲ್ರಿ, ಅದ ಅದಲ್ರಿ, ಅದು ಅಲ್ರಿ ಅಜ್ಜಾರ.
ಮತ್ತು ತಾಲೂಕು ಆಡಳಿತ ಕೂಡ ಎರಡು ಕೂಡಿ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ.
ನನ್ನ ಮೊಬೈಲ್ ನಂದು ಅದಲ್ರಿ, ನಂದು ಚಾನಲ್ ನನ್ನ ಮೊಬೈಲ್
ಇದರ ಒಂದು ಉದ್ಘಾಟನೆ ನಡೆಯುತ್ತೆ ಮತ್ತು ಸಮಾರಂಭ ಕೂಡ ಇವತ್ತು ನಡೀತೆ ಅನ್ನೋ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಚಿತ್ರದಲ್ಲಿ ಪ್ರಥಮ ಕಾರ್ಯಕ್ರಮ ಸರ್ ಶ್ರೀಗಳ ಅನುಪಸ್ಥಿತಿಯಲ್ಲಿ ನೂತನ ಪೀಠಾಧಿಪತಿಗಳ ನೇಮಕ ಯಾವಾಗ ಸರ್?
ನೋಡ್ರಿ
ಹೊಸದಾಗಿ ಮತ್ತೆ?
ನೋಡಿ ಅದು ಮಾಡ್ತೀವೋ ಬಿಡ್ತೀವೋ ಅನ್ನೋದು ನಮ್ಮ ಎಲ್ಲ ಧರ್ಮದರ್ಶಿಗಳ ಒಂದು ವಿವೇಚನೆಗೆ ಬಿಟ್ಟಂಥದ್ದು. ನನ್ನ ಒಬ್ಬಂದೇ ವೈಯಕ್ತಿಕವಾಗಿ ನಿರ್ಧಾರ ಇಲ್ಲ.
ಚಾಲೂ ಐತೆ ನೋಡ್ರಿ ಅಜ್ಜಾರ.
ಇವತ್ತು ಅವರು ಉಚ್ಚಾಟನೆ ಮಾಡಿದ್ರು ಕೂಡ ನಮ್ಮ ಎಲ್ಲ ಧರ್ಮದರ್ಶಿಗಳು ಸೇರಿಕೊಂಡು ಉಚ್ಚಾಟನೆ ಮಾಡಿದ್ರು ವಿನಃ ವಿಜಯಾನಂದ ಕಾಶಪ್ಪನವರು ಅಷ್ಟೇ ಅಲ್ಲ, ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ. ನಿಮ್ಗೆ ಗೊತ್ತಿದೆ, ಅದನ್ನ ಪದೇ ಪದೇ ನಾನು ಹೇಳಕ್ ಹೋಗೋದಿಲ್ಲ.
ಅಜ್ಜಾರ ಚಾಲೂ ಐತಿ ಈಗ.
ಇದಕ್ಕೆ ಸಂಬಂಧ ಇಲ್ಲ ಅಂದಾಗ ಭಕ್ತರು ಮಾಡ್ಯಾರ ಅಂದ್ರೆ ಭಕ್ತರು ಪಂಚಮಸಾಲಿ ಅವರು ಅಲ್ಲ ನಾವು. ಅವ್ರು ಭಕ್ತರು ಅಂತಂದ್ರೆ ಬೇರೆ ಯಾರು ಭಕ್ತರು ಗೊತ್ತಿಲ್ಲ, ಅವ್ರು ಎಂಥ ಭಕ್ತರು, ಎಂಥ ಸಮುದಾಯ ಇತ್ತು. ಯಾಕಂದ್ರೆ ನಾನು ಸಮುದಾಯದಲ್ಲಿ ಜನಿಸಿ ನಾನು ಒಬ್ಬ ಭಕ್ತನ. ಯಾಕಂದ್ರೆ ನಾವೆಲ್ಲ ಭಕ್ತರಲ್ಲ, ಗುರುವಿನ ಭಕ್ತರು, ಗುಲಾಮರು ನಾವು. ಗುರು ಜಂಗ ಗುರುಲಿಂಗ ಜಂಗಮವನ್ನು ನೆಚ್ಚಿ ನಡೆದಂಥವ್ರು ನಾವು. ಅದು ಬಸವಣ್ಣನ ತತ್ವ. ಸಕಲ ಜೀವಾತ್ಮಗಳಿಗೆ ಲೇಸನ್ನು ಬಯಸಿದಂಥವ್ರು ನಾವು. ಭೇದ ಭಾವ ಯಾವತ್ತೂ ಮಾಡಿದಂಥ ನಮ್ಮ ಸಮುದಾಯ ಅಲ್ಲ, ಎಲ್ಲ ಸಮುದಾಯನ ಒಳಗೊಂಡು ಹೋದಂಥ ಸಮುದಾಯ. ಯಾಕಂದ್ರೆ ವೀರಮಾತೆ ಚೆನ್ನಮ್ಮ ಇವತ್ತು ಎಲ್ಲ ಸಮುದಾಯಗಳನ್ನು ಕರ್ಕೊಂಡು, ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಾಯಿಗೆ ತಕ್ಕ ಮಗ. ತಾಯಿಗೆ ಆ ತಾಯಿ ಹೊಟ್ಟೆಯಲ್ಲಿ ಜನಿಸಿರಲಿಕ್ಕಿಲ್ಲ, ಆದ್ರೆ ತಾಯಿಯ ಒಂದು ಆ ಭಾವನೆಯನ್ನು ಇಟ್ಕೊಂಡು ಸಂಬಂಧವನ್ನು ಇಟ್ಕೊಂಡು ನಡೆದಂಥವ. ಹಾಗೆ ನಾವೆಲ್ಲ ಸಮುದಾಯಗಳ ಜೊತೆಗೆ ಜೀವನವನ್ನ ಮಾಡುವಂಥವ್ರು. ಯಾಕಂದ್ರೆ ನಮ್ಮ ತತ್ವವೇ ಅದೇ ಹೇಳುತ್ತೆ, ವೀರಮಾತೆ ಚೆನ್ನಮ್ಮನ ವಂಶವೇ ಅದೇ ಹೇಳುತ್ತೆ. ಆದ ಕಾರಣ ನಾವು ಅವರು ಯಾರು ಸಂಬಂಧ ಇಲ್ಲ ಅಂತ ಹೇಳಿದಾರ, ಸಂಬಂಧ ಇಲ್ಲ ಸಂಬಂಧ ಇಲ್ಲ ಕೈ ಬಿಟ್ಬಿಟ್ಟಿವಿ ನಾವು. ನಮಗೇನು ಬೇಕಾಗಿಲ್ಲ, ಅವ್ರ ಅವಶ್ಯಕತೆನೂ ಇಲ್ಲ.
ಕೂಡಲ ಸಂಗಮದಲ್ಲಿ ಭೂಮಿಯನ್ನು ಹುಡುಕ್ತಾ ಇದೀವಿ, ಯಾರೋ ದಾನಿಗಳು ಕೊಟ್ರೆ ಪೀಠವನ್ನು ಕಟ್ತೀವಿ ಅಂತ ಮಾತಾಡ್ತಾರೆ ನಿನ್ನೆ.
ಅಲ್ಲ, ಅವ್ರ ಕ ಈ ಇಷ್ಟು ದಿವಸ ಏನು ಮಾಡಿದ್ರು, ಇಲ್ಲಿ ಆರು ಎಕರೆ ಕೊಟ್ಟೆ ಬಿಟ್ಟಿದ್ರಲ್ಲ ಪಾಪ. ಹದಿನೇಳು ವರ್ಷ ಆಗಿತ್ತಲ್ಲ, ಮತ್ತು ಹದಿನೇಳು ವರ್ಷ ಮಕ್ಕೊಂಡು ಈಗ ಕಟ್ತೀವಿ ಅಂತ ವಿಚಾರ. ಈಗ ನೀವು ಆಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಏನು ಟು ಎ ಮೀಸಲಾತಿ ಬಗ್ಗೆ ಮೊನ್ನೆ ನಾವು ನಮ್ಮ ಎಲ್ಲ ಧರ್ಮದರ್ಶಿಗಳು ಸಮುದಾಯದ ಮುಖಂಡರೊಂದಿಗೆ ಹೋಗಿ ನಾವು ಶಾಸಕರು, ಅನೇಕ ಶಾಸಕರು ಕೂಡ ಬಿ ಆರ್ ಪಾಟೀಲ್ ಸಾಹೇಬ್ರು ಇರ್ಬೋದು, ಅನೇಕ ನಮ್ಮ ಅಶೋಕ್ ಮನಗೂಳಿ ಅವರು ಇರ್ಬೋದು, ನಮ್ಮ ರಾಜೀವ್ ಗೌಡ ಪಾಟೀಲ್ ಇರ್ಬೋದು, ಎಲ್ಲ ಕೂಡಿ ಹೋಗಿ ನಾವು ನಿಯೋಗ ತಗೊಂಡು ಇವತ್ತು ಟು ಎ ಮೀಸಲಾತಿ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗೆ ಒತ್ತಾಯ ಮಾಡೋದ್ರ ಜೊತೆಗೆ ಇವತ್ತು ನಾವು ಒಂದು ವಸತಿ ನಿಲಯವನ್ನು ಕಟ್ಟಬೇಕಂತ ಮಾಡೀವಿ ಸರ್ವ ಸಮುದಾಯಕ್ಕೆ. ಕೇವಲ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕಷ್ಟೇ ಅಲ್ಲ, ಐದು ಕೋಟಿ ರೂಪಾಯಿ ನಾವು ಬೇಡಿಕೆ ಇಟ್ಟಿವಿ ಸರ್ಕಾರದ ಮುಂದೆ. ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಕೂಡ ಭರವಸೆ ಕೊಟ್ಟಾರ. ಐದು ಕೋಟಿ ರೂಪಾಯಿ ತಂದು ಇವತ್ತು ಭೂಮಿ ಭೂಮಿ ಪೂಜೆ ಮಾಡ್ತಾ ಇದ್ವಿ ನಾವು. ಏನು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಅಡಿಯಲ್ಲಿ ಒಂದು ವಸತಿ ನಿಲಯ, post matric and pre matric ಎರಡು ಹಾಸ್ಟೆಲ್ಗಳನ್ನು ಕಟ್ಟಿ ಇಲ್ಲಿ ವಿದ್ಯಾರ್ಥಿಗಳಿಗೆ, ಎಲ್ಲ ಸಮುದಾಯ, ಕೇವಲ ಲಿಂಗಾಯತ ಪಂಚಮಸಾಲಿ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮುದಾಯ, ಲಿಂಗಾಯತ ಒಳಪಂಗಡ ಇರ್ಬೋದು, ಬೇರೆ ಅನ್ಯ ಸಮಾಜ ಯಾವ್ಯಾವ ಇದಾವೆ, ಯಾವ್ಯಾವ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂಥ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ವಸತಿ ನಿಲಯನ ಕೂಡ ಇವತ್ತು ಭೂಮಿ ಪೂಜೆ ನೆರವೇರಿಸ್ತಾ ಇದ್ದೀವಿ. ಅದನ್ನು ಕಟ್ಟಿ ಒಂದು ವರ್ಷದಲ್ಲಿ ಅದನ್ನು ಉದ್ಘಾಟನೆಗೊಳಿಸಿ ಮತ್ತು ದಾಸೋಹ ಭವನವನ್ನು ಕೂಡ ಕಟ್ತಾ ಇದ್ದೀವಿ. ನಿರಂತರ ದಾಸೋಹ ಇನ್ಮೇಲೆ ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ನಡೆಯಲ್ಲಿ ನಾವು ನಿರಂತರ ದಾಸೋಹವನ್ನು, ಇನ್ನು ಯಾವುದೇ ಸಮುದಾಯ ಬರ್ಬೋದು, ನಮ್ಮ ಸಮುದಾಯಕ್ಕೆ ಅಲ್ಲಿ ಬಂದು ಇನ್ನು ದರ್ಶನಕ್ಕೆ ಬರ್ತಾರ. ದೇವಸ್ಥಾನ ಸಂಗಮನಾಥನಿಗೆ, ಬಸವಣ್ಣನ ಪವಿತ್ರವಾದ ಕ್ಷೇತ್ರ ಅಂತ ಅನೇಕ ಜನ ಭಕ್ತರು ಇವತ್ತು ನಾಡಿನಾದ್ಯಂತ, ದೇಶಾದ್ಯಂತ ಬರ್ತಾರೆ. ಅವ್ರಿಗೆಲ್ಲ ದಾಸೋಹ ಇಡಬೇಕು ಅನ್ನೋದು ಕೂಡ ಈಗಾಗಲೇ ನಿರ್ಧಾರ ಮಾಡಿದ್ವಿ. ಅವು ಅವನ್ನ ಇವತ್ತು ಅಡಿಗಲ್ಲನ್ನು ಮಾಡುವಂಥ ವ್ಯವಸ್ಥೆ ಕೂಡ ಇದೆ.
ಎಂಟನೇ ಹಂತ ಎಂಟನೇ ಹಂತದ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.